ಇರಲಿ, ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂದ್ರೆ ಜನ ಇದ್ರಲ್ಲಿ ಹೋಗಿದ್ರೆ ಬದುಕಬಹುದು ಅನ್ನುವಂಥ ನಂಬಿಕೆ ಆಸ್ಪತ್ರೆಗಳು ಯಾವೂ ಇಲ್ಲ ಅಲ್ಲಿ. ನಿಮ್ ರಾಜಕಾರಣಿಗಳು ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಲ್ವಾ ನಿಮ್ಗಳಿಗೆ? ಜನಗಳು ಓಟ್ ತಕೊಂಡು ಬದುಕ್ತಾ ಇದ್ದೀರಲ್ಲ ಈ ಕ್ಷಣದವರೆಗಳಿಗೆ ಒಬ್ಬನಿಗಾದ್ರೂ ಧೈರ್ಯ ಇಲ್ವಾ? ಒಬ್ಬನಿಗಾದ್ರೂ ಮನಸಾಕ್ಷಿ ಬೇಡವಾ ನಿಮ್ಗಳಿಗೆ? ಒಂದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಸ್ಕೊಡ್ಬೇಕು ಆ ಜನಗಳಿಗೆ ಅನ್ನುವಂಥದ್ದನ್ನ. ಇವತ್ತು ಈ ಪ್ರಕರಣ ನಡೆದಿರ್ತಕ್ಕಂಥದ್ದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಆ ಜನಗಳನ್ನ ತಗೊಂಡೋಗಿ ಶಿಫ್ಟ್ ಮಾಡ್ತಾರೆ ಅಂತಂದ್ರೆ ಸರಿ ಸುಮಾರು ಏನಿಲ್ಲ ಅಂತಂದ್ರು ತೊಂಬತ್ ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಆ ಗುಳ್ಳಾಪುರ ಅಂತ ಜಾಗದಲ್ಲಿ ಬಿದ್ದವರಲ್ಲ ಜನ, ಅಲ್ಲಿಂದ ಹುಬ್ಳಿ ಕಿಮ್ಸ್ ಆಸ್ಪತ್ರೆ ಕರ್ಕೊಂಡು ಹೋಗೋದಕ್ಕೆ ತೊಂಬತ್ ಮೂರು ಕಿಲೋಮೀಟರ್. ಅದೇ ಉತ್ತರ ಕನ್ನಡದಲ್ಲಿ ಎಲ್ಲರೂ ಲೋಕಲ್ ಆಗಿ ಒಂದು ಸ್ಥಳೀಯವಾಗಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದ್ರೆ ಜನ ಇವತ್ತು ಒಂದಿಬ್ರು ಮೂರು ಜನ ಬದುಕೊಳ್ತೀರೇನೋ. ನಾಚಿಕೆ ಆಗ್ಬೇಕು ಜನಗಳಿಗೆ, ನಾಚಿಕೆ ಆಗ್ಬೇಕು ಫಸ್ಟ್. ಇಂಥವ್ರನ್ನೆಲ್ಲ ನಾಲಾಯಕಗಳನ್ನ ಆಯ್ಕೆ ಮಾಡ್ತಿರಲ್ಲ ಆ ಭಾಗದಲ್ಲಿ ನೀವು. ಹೆಚ್ಚು ಕಡಿಮೆ ಎಷ್ಟು ವರ್ಷಗಳಿಂದ ಕೇಳ್ತಾ ಇದೀರಿ, ಎಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೀರಿ, ಆಸ್ಪತ್ರೆ ಬೇಕು ಉತ್ತರ ಕರ್ನಾಟಕಕ್ಕೆ, ಉತ್ತರ ಕನ್ನಡಕ್ಕೆ ಆಸ್ಪತ್ರೆ ಬೇಕು ಅಂತ ಎಷ್ಟು ಜನ ಕೇಳ್ತಾ ಇದೀರಿ. ಆದ್ರೆ ಇದುವರೆಗೂ ಕೂಡ ಒಂದು ನಾನ್ ನನ್ ಬರುತ್ತೆ ಬಾಯಿಗಳಿಗೆ ಒಬ್ಬ ನಾಲಾಯಕ್ ರಾಜಕಾರಣಿಗಳು ಕೂಡ ಧ್ವನಿ ಎತ್ತುತ್ತಲ್ಲ ಉತ್ತರ ಕರ್ನಾಟಕ ಉತ್ತರ ಕನ್ನಡ.